ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಕಾರ್ತಿಕ ಸೋಮವಾರ ಅಂದರೆ ಕಡೆಯ ಕಾರ್ತಿಕ ಸೋಮವಾರದಂದು ಆಲ್ರೆಡಿ ಬೆಂಗಳೂರು ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ಅನ್ನೋದು ಆರಂಭವಾಗಿದೆ. ಇದು ಕಾರ್ತಿಕ ಸೋಮವಾರದಲ್ಲಿ ಕಡಲೆಕಾಯಿ ಪರಿಷೆ ಅನ್ನೋದು, ಜಾತ್ರೆ ಅನ್ನೋದು ಏನಕ್ಕೆ ಮಾಡ್ತಾರೆ, ಇದರ ಹಿನ್ನೆಲೆ ಏನು ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅಂದರೆ ಅಜ್ಜಿ ಹೇಳಿದ ರೀತಿಯಲ್ಲಿ, ಅಂದರೆ ಹಳೆ ಕಾಲದಲ್ಲಿ ಬಸವನಗುಡಿ ಸುತ್ತಮುತ್ತ ರೈತರು ಕಡಲೆಕಾಯಿ ಅನ್ನೋದು ಬೆಳೀತಾಯಿದ್ರು. ಹೀಗೆ ಪೌರ್ಣಮಿಯಂದು, ಅಂದರೆ ಪ್ರತಿ ಪೌರ್ಣಮಿಯಂದು ಬಸವಣ್ಣ ಬಂದು ಕಡಲೆಕಾಯಿ ಬೆಳೆದಿರೋ ಕಡಲೆಕಾಯಿ ಎಲ್ಲ ತಿಂದು ಹೋಗ್ತಾಯಿದ್ದ. ಹೀಗಿರಬೇಕಾದ್ರೆ ಒಂದು ದಿವಸ ಹೆಂಗಾದರೂ ಮಾಡಿ ಈ ಬಸವಣ್ಣನ ಹಿಡಿಬೇಕು ಅಂತ ರೈತ ಪ್ರಯತ್ನ ಪಡ್ತಾನೆ. ಹಾಗೆ ಹಿಡಿಯೋಕ್ಕೂ ಸಹ, ಬಸವಣ್ಣನ ಹಿಡಿಯೋಕ್ಕೂ ಸಹ ರೈತ ಬಸವಣ್ಣನ ಹಿಂದೆ ಓಡ ಹೋಗ್ತಾನೆ. ರೈತ ಹಿಂಬಾಲಿಸಿಕೊಂಡ ಬಂದ ಬಸವಣ್ಣನ ನೋಡ್ತಾರೆ. ಒಂದು ಗುಹೆಯಲ್ಲಿ ಇರ್ತಾರೆ. ಆಗ ಒಪ್ಪಂದ ಅನ್ನೋದು ಮಾಡ್ಕೊತಾನೆ ರೈತ. ನೀನು ಇಲ್ಲೇ ಇರು ಅಂತ ಅಂದಾಕ್ಷಣ ಬಸವಣ್ಣ ಅಲ್ಲೇ ಐಕ್ಯ ಆಗ್ತಾನೆ. ಆಗ ಆಶ್ಚರ್ಯ ಆಗಿ ರೈತನಿಗೆ ಏನು ಹೇಳ್ತಾನೆ ಅಂದರೆ, ರೈತ ಏನು ಹೇಳ್ತಾನೆ ಅಂದರೆ, ಇದು ಬಸವಣ್ಣ ಈಶ್ವರನ ವಾಹನ, ಬಸವಣ್ಣನೇ ಇರಬೇಕು, ಹಾಗಾಗಿ ಬಸವಣ್ಣನೇ ನಮಗೆಲ್ಲ ಕಾವಲಾಗಿ ಬಂದು ಇರ್ತಾನೆ ಅಂತ ಅಂದ್ಕೊಂಡು ನಮಸ್ಕರಿಸ್ಕೊಂಡು ಆಶ್ಚರ್ಯ ಸಹ ಪಡ್ತಾನೆ ರೈತ. ಆಗ ರೈತ ಅನ್ನೋದು ತುಂಬ ಪಶ್ಚಾತ್ತಾಪ ಪಡ್ತಾನೆ. ಅನ್ಯಾಯವಾಗಿ ಬಸವಣ್ಣನಿಗೆ ಇಷ್ಟವಾದ ಕಡಲೆಕಾಯಿನ ತಿನ್ನೋದನ್ನು ನಾವೆಲ್ಲ ತಪ್ಪಿಸಿದ್ವಿ, ಇದಕ್ಕೊಂದು ನಾವು ಸುಂಕ ಅಂತ ಏರ್ಪಾಡು ಮಾಡಬೇಕು ಅಂತ ರೈತ ಅಂತ ತಿಳಿಸ್ಕೊಡ್ತಾನೆ. ಅಂದರೆ ಸುಂಕ ಅನ್ನೋದು ನಾವು ಏರ್ಪಾಡು ಮಾಡಿ ಬಸವಣ್ಣನಿಗೆ ಇಡಬೇಕು ಅಂತ ರೈತರು ಎಲ್ಲರೂ ಒಗ್ಗೂಡಿ ಮಾತಾಡ್ಕೊತಾರೆ. ತಾವು ಬೆಳೆದಂತಹ ಬೆಳೆಗೆ ಬಸವಣ್ಣನೇ ಕಾವಲುಗಾರ, ಹಾಗಾಗಿ ಬಸವಣ್ಣನಿಗೆ ಇಲ್ಲಿ ಕಲ್ಲಾಗಿ ಏರ್ಪಾಡಾಗಿರ್ತಾನಲ್ಲ ಬಸವಣ್ಣ, ಅಲ್ಲೇ ಒಂದು ಗುಡಿ ಕಟ್ಟೋಣ ಅಂತ ಏರ್ಪಾಡು ಮಾಡ್ತಾರೆ. ಆ ನಂತರ ಕೆಂಪೇಗೌಡರು ಅದನ್ನು ದೊಡ್ಡದಾಗಿ ನಿರ್ಮಾಣ ಸಹ ಮಾಡ್ತಾರೆ. ಅಂದರೆ ಈಗಿರುವಂತಹ ಗಾಂಧಿ ಬಜಾರ್ನಲ್ಲಿ ಇರುವಂತಹ ಬಸವನ ಗುಡಿ, ಅಂದರೆ ಬುಲ್ ಟೆಂಪಲ್ ದೇವಸ್ಥಾನ ಬಸವನ ಗುಡಿ ಅದಾಗಿರುತ್ತೆ. ಆಗ ನಿರ್ಮಾಣವಾಗಿರುವಂತಹ ಬಸವನ ಗುಡಿ ಅಂದಿನಿಂದ ಕಾರ್ತಿಕ ಸೋಮವಾರ, ಅಂದರೆ ಕಡೆಯ ಕಾರ್ತಿಕ ಸೋಮವಾರ ಅನ್ನೋ ಅವತ್ತಿಂದ ಕಡಲೆಕಾಯಿ ಪರಿಷೆ ಅನ್ನೋದು ಶುರುವಾಗುತ್ತೆ. ಅವತ್ತಿಂದ ಬಂದ ಭಕ್ತರೆಲ್ಲ ಕಡಲೆಕಾಯಿನೆಲ್ಲ ತಗೊಂಡು ಬಸವಣ್ಣನಿಗೆ ಅರ್ಪಿಸಿ ಇದೊಂದು ವಾಡಿಕೆ ಸಹ ಇದೆ. ಇದಿಷ್ಟೇ ಅಲ್ಲ, ಎಷ್ಟು ರಾಶಿ ರಾಶಿ ಕಡಲೆಕಾಯಿ ಪರಿಷೆಯಲ್ಲಿ ಕಡಲೆಕಾಯಿ ಎಲ್ಲ ತಿಂದಾಕಿರ್ತಾರೆ. ಆದರೂ ಸಹ ನಮ್ಮ ಅಮ್ಮ ಹೇಳ್ತಾ ಇದ್ದಿದ್ದು ಅಂತ ಮಾತಿದು, ಎಷ್ಟೇ ಕಡಲೆಕಾಯಿ ಒಟ್ಟಿದ್ರೂ ಸಹ, ಕಡಲೆ ಅದೆಲ್ಲ ಇದ್ದರೂ ಸಹ ಬೆಳಗ್ಗೆ ಹೊತ್ತಿಗೆ ಆ ಒಟ್ಟು ಸಹ ಇರಲ್ಲ ಅಂತ ಹೇಳ್ತಾರೆ. ಅದು ಎಷ್ಟು ನಿಜನೋ ಗೊತ್ತಿಲ್ಲ. ಹೀಗೆ ಕಡಲೆಕಾಯಿ ಪರಿಷೆ ಅನ್ನೋದು ಬೆಂಗಳೂರು ಗಾಂಧಿ ಬಜಾರ್ನಲ್ಲಿ ಬಸವನಗುಡಿಯಲ್ಲಿ ಪ್ರಾರಂಭ ಆಗುತ್ತೆ. ಈ ಕಡಲೆಕಾಯಿ ಪರಿಷೆಗೆ ಸುತ್ತಮುತ್ತಲು ಹಳ್ಳಿಯಿಂದ ರೈತರು ಎಲ್ಲ ಬಂದು ಎಲ್ಲ ರೀತಿಯ ಕಡಲೆಕಾಯಿ, ಅಂದರೆ ಕೆಂಪು ಕಡಲೆಕಾಯಿ, 3 ಕಡಲೆಕಾಯಿ ಬೀಜ ಇರುತ್ತೆ ನೋಡಿ, ಅದು ಲೈಟ್ ಪಿಂಕ್ ಕಲರ್ ಇರುತ್ತೆ ನೋಡಿ, ಆ ಕಡಲೆಕಾಯಿ ಎಲ್ಲ ಸೇರಿ ಕಡಲೆಕಾಯಿ ರಾಶಿ ಹಾಕ್ತಾರೆ. ಬೇಯಿಸಿರೋದು ಕಡಲೆಕಾಯಿ ಬೇರೆ, ಮತ್ತು ಹುರಿದಿರೋ ಕಡಲೆಕಾಯಿ ಬೇರೆ, ಹಾಗೆ ಕಡಲೆ ಬೀಜನ ಮಸಾಲೆ ಇಟ್ಟು ಮಾಡ್ತಾರೆ ನೋಡಿ, ಅದು ಬೇರೆ. ಈ ರೀತಿಯಾಗಿ ಜಾತ್ರೆಯಾಗಿ ಏರ್ಪಾಡು ಮಾಡಿ ಅಂದಿನಿಂದ ಆ ಕಾಲದಿಂದನೂ ಕಡಲೆಕಾಯಿ ಪರಿಷೆ ಅನ್ನೋದು ಕಡೆಯ ಕಾರ್ತಿಕ ಸೋಮವಾರದಂದು ಏರ್ಪಾಟಾಗಿದೆ. ಈ ಬಾರಿ ಅಂತೂ ಕಡೆ ಕಾರ್ತಿಕ ಸೋಮವಾರದಿಂದ ಹಿಡಿದು 5 ದಿನಗಳ ಕಾಲ ಈ ಜಾತ್ರೆ ಅನ್ನೋದು ನಡೆಯುತ್ತೆ. ಖಂಡಿತವಾಗ್ಲೂ ನೀವಂತೂ ಈ ಜಾತ್ರೆನಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ತುಂಬಾ ಚೆನ್ನಾಗಿರತ್ತೆ. ಹಾಗೆ ಅಂದಿನಿಂದ ನಡೆದುಕೊಂಡು ಬಂದಿರುವಂತಹ ವಾಡಿಕೆ ಕಡಲೆಕಾಯಿ ತಗೊಂಡೋಗಿ ಬಸವಣ್ಣನಿಗೆ ಅರ್ಪಿಸಿ ಹಾಗೆ ನಮಸ್ಕರಿಸ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಈ ಕಡಲೆಕಾಯಿನ ರೈತರು ಯಾವ್ಯಾವ ಊರಿಂದ ತಗೊಂಡು ಬರ್ತಾರೆ ಅಂತ ಅನ್ನೋದಾದರೆ, ಸುತ್ತಮುತ್ತ ಹಳ್ಳಿಯಿಂದನೂ ಎಲ್ಲ ತಗೊಂಬರ್ತಾರೆ. ಬೇರೆ ಬೇರೆ ಊರುಗಳಿಂದನೂ ಸಹ ಕಡಲೆಕಾಯಿ ಪರಿಷೆಗೆ ಅಂತ, ಅಂದರೆ ಮಾರಾಟಕ್ಕೆ ಅಂತ ಬರ್ತಾರೆ. ಕಡಲೆಕಾಯಿ ಪರಿಷೆ ಉದ್ದೇಶ ಇಷ್ಟೇ, ಮನಸ್ಸೋ ಇಚ್ಛೆ ಬಸವಣ್ಣ ಕಡಲೆಕಾಯಿ ತಿನ್ನಲಿ ಅನ್ನೋದನ್ನೇ ಕಡಲೆಕಾಯಿ ಪರಿಷೆಯಾಗಿ ಮಾರ್ಪಾಡು ಮಾಡಿದ್ದಾರೆ ಆಗಿನ ಕಾಲದ ರೈತರು. ಅದು ಹಾಗೆ ನಡೆದುಕೊಂಡು ಬಂದಿದೆ. ಕನಕಪುರ, ಮಾಗಡಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಈ ಕಡೆಯಿಂದ ಎಲ್ಲ ಥರ ಕಡಲೆಕಾಯಿ ಅನ್ನೋದು ಈ ಗಾಂಧಿ ಬಜಾರ್ ಬಸವನಗುಡಿ ಕಡಲೆಕಾಯಿ ಪರಿಷೆಯಲ್ಲಿ ಸಿಗುತ್ತೆ. ಖಂಡಿತವಾಗ್ಲೂ ವಿಸಿಟ್ ಮಾಡಿ ಬಸವಣ್ಣನಿಗೆ 1 ಲೀಟ್ರಾದರೂ ಕಡಲೆಕಾಯಿ ತೊಗೊಂಡೋಗಿ ಕೊಟ್ಟು ಮತ್ತು ಮನೆಗೂ ಸಹ ನೀವು ಕಡಲೆಕಾಯಿ ತೊಗೊಂಬಂದು ತಿನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ ನಾನಂತೂ. ನೋಡಿದ್ರಲ್ವ ಯಾವ ರೀತಿ ಕಡಲೆಕಾಯಿ ಪರಿಷೆ ಅನ್ನೋದು ಶುರುವಾಯಿತು, ಹಾಗೆ ಹಿಂದಿನ ಪುರಾಣ ಕತೆ ಏನು ಅನ್ನೋದನ್ನು ತಿಳಿದಿದ್ದು ಮಾತ್ರ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.